ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಗೆ ನಿಮಗೆಲ್ಲ ಸ್ವಾಗತ ವೀಕ್ಷಕರೇ ಈ ಗಾಡಿ ಮಾರಾಟಕ್ಕಿದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ ಹಾಗಿದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ ವೀಕ್ಷಕರ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಯಾರೆಲ್ಲ ನೋಡ್ತಾ ಇದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬೆಲ್ಲೈಕನ್ ಆನ್ ಮಾಡಿಕೊಳ್ಳಿ ವೀಕ್ಷಕರೇ ಈ ಗಾಡಿ ಓನರ್ ನಂಬರ್ ವಿಡಿಯೋ ಕಾಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ ವಿಡಿಯೋ ಕಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ ವೀಕ್ಷಕರ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಬನ್ನಿ ಸರ್ ನಮಸ್ಕಾರ ಗಾಡಿ ಫೋಟೋ ಸಲ ವಾಟ್ಸಪ್ ಮಾಡಲ್ಲ ಗಾಡಿ ಹೆಸರೇನು ಎಕ್ಸಿ ಫೈವ್ ಹಂಡ್ರೆಡ್ ಸರ್ ಮಾಡಲ್ ಎಷ್ಟು ಫೋರ್ಟೀನ್ ಸರ್ ಎಷ್ಟು ನೋಡೋರು ಗಾಡಿ ಮೂರು ಸರ್ ಎಷ್ಟು ಮೀಟರ್ ರನ್ ಆಗಿದೆ ಎಂಬತ್ತ ಎಂಟು ಸಾವಿರ ಹೊಡಿದೆ ಸರ್ ಟೈರ್ ಎಲ್ಲ ಎಷ್ಟು ಪೈಡ್ ಇದಾವೆ ಫ್ರಂಟ್ ಎರಡು ಹೊಸ ಇದಾವೆ ಬ್ಯಾಕ್ ನೋವು ಒಂದು ಫಿಫ್ಟಿ ಪರ್ಸೆಂಟ್ ಐತೆ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಎಲ್ಲ ಶೋ ಕಂಡೀಷನ್ ಸರ್ ಗಾಡಿ ಹೋಗ್ ಸಲ ರನ್ನಿಂಗ್ ಇದೆಯಾ ಹ್ಞೂ ಸರ್ ಸರ್ ಲೋನ್ ಇದೆ ಗಾಡಿ ಮೇಲೆ ಇಲ್ಲ ಸರ್ ಗಾಡಿ ವರ್ಜೆ ಪೇಂಟ ರೀಪೇಂಟ್ ಆಗಿದೆಯಾ ಶೋ ಪೇಂಟ್ ಸರ್ ಗಾಡಿ ಎಲ್ಲರೂ ತಗಲ್ಬಿಟ್ಟು ಡೆಂಟು ಕ್ರಾಚು ಆ ಥರ ಏನಾದ್ರು ಕಾಣುತ್ತಾ ಗಾಡಲ್ಲಿ

ಸರ್ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡ್ಬಿಟ್ಟು ಸರ್ ನಮ್ ಗಾಡಿ ಇದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರ ಫೋರ್ ತ್ರಿಬಲ್ ಒನ್ ಈ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತೀರ ಎಚ್ಚರಿಕೆ ತರ ವಿಡಿಯೋಸ್ಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಆನ್ ಮಾಡಿಕೊಳ್ಳಿ ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು